ಮೋದಿಗೆ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಡಬ್ಬಲ್ ಟ್ಯಾಕ್ಸ್ ಹಾಕ್ತಾ ಇರೋದ BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿ ಎಸ್ ಟಿಯನ್ನು ತಂದು ಬಡ ಜನರಿಗೆ ಸಾಮಾನ್ಯ ಮ- ಮಟ್ಟ ಮಾಡ್ತಾ ಇರೋದು BJP ಸರ್ಕಾರಕ್ಕೆ ಹೇಳಿ.
ಕಾಂಗ್ರೆಸ್ ವತಿಯಿಂದ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಕೆಲವು ಮೊನ್ನೆ ಮೊನ್ನೆ ಯೂತ್ BJP ಸರ್ಕಾರ, ಕೇಂದ್ರದ BJP ಸರ್ಕಾರ ಅವರು ಎಲ್ ಪಿ ಜಿ ಮತ್ತೆ ಪೆಟ್ರೋಲ್ ಮೇಲೆ, ಎಲ್ ಪಿ ಜಿ ಮೇಲೆ ಐವತ್ತು ರೂಪಾಯಿ, ಪೆಟ್ರೋಲ್ ಮೇಲೆ, ಪೆಟ್ರೋಲ್ ಡೀಸೆಲ್ ಮೇಲೆ ಎರಡು ರೂಪಾಯಿ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ. ಅವರ ವಿರೋಧ ಈ ಈ ಹೋರಾಟ. ಈ ದಿನ ನಾನೇನು ಹೇಳಕ್ ಇಷ್ಟ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸ್ಟೇಟ್ನ BJP ಪಕ್ಷದಿಂದ ಏನು ಜನ ಆಕ್ರೋಶ ಅಂತ ಹೇಳ್ಬಿಟ್ಟು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಆ ಪ್ರೋಗ್ರಾಮ್, ಆ ಆ ಪ್ರೊಟೆಸ್ಟ್ಗಳಿಗೆ ಒಂದು ಕಪಾಳ ಮೋಕ್ಷ ಮಾಡಿದ್ದಾರೆ. ಅವ್ರದ್ದು ಅವರೇ ಪಾರ್ಟಿ ಆದ ಅವ್ರದೇ ಪಾರ್ಟಿ ಆದ ಸೆಂಟ್ರಲ್ ಗೌರ್ಮೆಂಟ್ ಅವರು ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆ, ವಿತೇಂದ್ರ ಯತೀಂದ್ರ ಅವರು, BJP ಪಕ್ಷದ ರಾಜ್ಯಾಧ್ಯಕ್ಷರಾದ ಯತೀಂದ್ರದವರು ಆ, ಎಲ್ಲ ಕಡೆ ಹೇಳ್ತಾ ಇದ್ರು, ಆ, ಜನ ಆಕ್ರೋಶ, ಬೆಲೆ ಏರಿಕೆ, ಇದು ಅದು ಅಂತ ಹೇಳ್ಬಿಟ್ಟು. ಇವಾಗ ಮಾಡ್ಲಿ ಪ್ರೊಟೆಸ್ಟ್. ಅವರೇ ಪ ಅವ್ರದೇ ಪ ಪಕ್ಷದ ಕೇಂದ್ರ ಪಕ್ಷದ ಕೇಂದ್ರ ಕೇಂದ್ರ BJP ಸರ್ಕಾರ ಬೆಲೆ ಏರಿಕೆ ಮಾಡಿದಾರಲ್ಲ, ಅದ್ರ ವಿರೋಧ ಅವರು ಮಾಡ್ಲಿ ಪ್ರೊಟೆಸ್ಟ್ ಇವಾಗ. ಬೆಲೆ ಏರಿಕೆ ಮಾಡಿದ BJP ಸರ್ಕಾರ ಹೇಳಿ ಧಿಕ್ಕಾರ.
ದಲಿತ ವಿರೋಧಿ BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ BJP ಸರ್ಕಾರಕ್ಕೆ ಧಿಕ್ಕಾರ. ಬೆಲೆ ಏರಿಕೆ ಮಾಡುವ BJP ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! BJP ಸರ್ಕಾರಕ್ಕೆ ಧಿಕ್ಕಾರ.
Youth Congress! Youth Congress!
ಬೇಕೇ ಬೇಕು.